ರೇಡಿಯೋಪಾಠ. ರೇಡಿಯೋಪಾಠ SSLC ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.
ಎಲ್ಲರಿಗೂ ನಮಸ್ಕಾರ. Janadhwani ಬಾನುಲಿ ಕೇಂದ್ರದ ಕೇಳುಗರಿಗೆ ಹಾಗೂ 10ನೇ ತರಗತಿ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಗೆ ಅನುಕೂಲಕರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವಂತಹ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳೂ ಆದಂತಹ Janadhwani ಬಾನುಲಿ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಈ ತಾಲೂಕಿನ ನನ್ನ ನೆಚ್ಚಿನ ಶಿಕ್ಷಕ ಬಂಧುಗಳಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ವಂದನೆಯನ್ನು ಅರ್ಪಿಸುತ್ತಾ, ಈ ದಿನ 10ನೇ ತರಗತಿ ತೃತೀಯ ಭಾಷೆ ಹಿಂದಿ ವಿಷಯದ ಪಠ್ಯಪುಸ್ತಕದಲ್ಲಿ ನಿಗದಿಪಡಿಸಿರುವಂತಹ ಕಾಶ್ಮೀರಿ ಸೇಬ್ ಅನ್ನುವಂತಹ ಪಾಠದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಈ ಪಾಠದಲ್ಲಿ ಕೆಲವೊಂದು ಶಬ್ದಾರ್ಥಗಳು ಮುಖ್ಯವಾಗಿ ಪರೀಕ್ಷಾ ಹಿತದೃಷ್ಟಿಯಿಂದ ಕೇಳುವಂತಹ ಸಂಭವ ಇರುತ್ತೆ, ನೋಡ್ಕೊಳ್ಳಿ. ಶಬ್ದಾರ್ಥ: ಮೇವಾ ಫರೋಶ್ ಮೇವಾ ಯಾ ತಾಜೆ ಫಲ್ ಬೇಚನೆ ವಾಲಾ, ನಜರ್ ದೃಷ್ಟಿ, ಮೋಲ್ ಭಾವ್ ಮೂಲ್ಯ, ತರಾಜು ತೋಲ್ನೆ ಕಾ ಸಾಧನ್, ಖಾಯ್ದಾ ನಿಯಮ್, ಭಾಂಪ್ ಲೇನಾ ಪಹಚಾನನಾ, ಚೌಕಸ್ ಸಚೇತ್, ಸುರಾಗ್ ಛೇದ್, ಕಚಹರಿ ದಫ್ತರ್, ಸಾಕ್ ಲೇನ್ ದೇನ್, ರೇವಡಿ ತಿಲ್ ಔರ್ ಚೀನಿ ಸೆ ಬನಿ ಮಿಠಾಯಿಯಾ. ಇವು ಇಷ್ಟು ಶಬ್ದಾರ್ಥಗಳು. ಮುಂದೆ ಮೊದಲನೇ ಮೇಲಿನಲ್ಲಿ ಇರುವಂತಹ ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ, ಈ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಪ್ರಶ್ನೆಗಳಿಗೆ ನಾವು ಸುಲಭವಾದಂತಹ ಉತ್ತರಗಳನ್ನು ತಿಳಿದುಕೊಳ್ಳೋಣ.
ಲೇಖಕ್ ಚೀಜೆ ಖರೀದ್ನೆ ಕಹಾ ಗಯೆ? ಲೇಖಕರು ವಸ್ತುಗಳನ್ನು ಕೊಂಡುಕೊಳ್ಳಲು ಎಲ್ಲಿಗೆ ಹೋದರು? ಲೇಖಕ್ ಚೀಜೆ ಖರೀದ್ನೆ ಚೌಕ್ ಗಯೇ ಥೇ. ಲೇಖಕರು ವಸ್ತುಗಳನ್ನು ಕೊಂಡುಕೊಳ್ಳಲು ಚೌಕಕ್ಕೆ ಹೋಗಿದ್ದರು. ಎರಡನೇ ಪ್ರಶ್ನೆ, ಲೇಖಕೋ ಕ್ಯಾ ನಜರ್ ಹಾಯ? ಲೇಖಕರಿಗೆ ಏನು ಕಂಡು ಬಂತು? ಲೇಖಕ್ಕೋ ಸೇಬ್ ನಜರ್ ಹಾಯ. ಲೇಖಕರಿಗೆ ಸೇಬು ಕಂಡು ಬಂದಿತು. ಉತ್ತರ ಮಕ್ಕಳೇ. ಮೂರನೇ ಪ್ರಶ್ನೆ, ಲೇಖಕ ಜಿ ಕ್ಯೂ ಲಲ್ಚಾ ಉಠ? ಲೇಖಕರ ನಾಲಿಗೆಯಲ್ಲಿ ನೀರು ಏಕೆ ಉರಿತು ಅಥವಾ ಮನಸ್ಸಿನಲ್ಲಿ ಏಕೆ ಆಸೆ ಬೇರೂರಿತು? ಲೇಖಕ ಜಿ ಕ್ಯೂ ಲಲ್ಚಾ ಉಠ? ಲೇಖಕ ಜಿ ಸೇಬ್ ಖಾನೆ ಏತು ಲಲ್ಚಾ ಉಠ. ಸೇಬನ್ನು ತಿನ್ನುವುದಕ್ಕಾಗಿ ಲೇಖಕರ ಮನಸ್ಸಿನಲ್ಲಿ ಆಸೆ ಉಂಟಾಯಿತು. ಉತ್ತರ. ನಾಲ್ಕನೇದು, ಟೊಮೊಟೊ ಕಿಸ್ಕಾ ಅವಶ್ಯಕ ಅಂಗ ಬನ್ ಗಯಾ ಹೈ? ಟೊಮೊಟೊ ಯಾವುದರ ಅವಶ್ಯಕವಾದಂತಹ ಅಂಗವಾಗಿದೆ? ಟೊಮೊಟೊ ಭೋಜನ್ ಕಾ ಅವಶ್ಯಕ ಅಂಗ ಬನ್ ಗಯಾ ಹೈ. ಟೊಮೊಟೊ ಭೋಜನದ ಅವಶ್ಯಕ ಅಂಗವಾಗಿದೆ. ಐದನೇ ಪ್ರಶ್ನೆ, ಸ್ವಾದ್ ಮೇ ಸೇಬ್ ಕಿಸ್ಸೆ ಬಡ್ಕರ್ ನಹಿ ಹೈ? ರುಚಿಯಲ್ಲಿ ಸೇಬು ಯಾವುದಕ್ಕಿಂತ ಉತ್ಕೃಷ್ಟವಾಗಿಲ್ಲ? ಸ್ವಾದ್ ಮೇ ಸೇಬ್ ಆಮ್ ಸೆ ಬಡ್ಕರ್ ನಹಿ ಹೈ. ಸ್ವಾದ್ ಅಂದರೆ ರುಚಿಯಲ್ಲಿ ಸೇಬು ಮಾವಿನ ಹಣ್ಣಿಗಿಂತ ಉತ್ಕೃಷ್ಟವಾಗಿಲ್ಲ. ರೋಜ್ ಏಕ್ ಸೇಬ್ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ಹೋಗಿ? ದಿನ ಒಂದು ಸೇಬು ತಿನ್ನೋದ್ರಿಂದ ಯಾರ ಅವಶ್ಯಕತೆ ಇರೋದಿಲ್ಲ? ರೋಜ್ ಏಕ್ ಸೇಬ್ ಖಾನೆ ಸೆ ಡಾಕ್ಟರ್ ಕಿ ಜರೂರತ್ ನಹಿ ಹೋಗಿ. ದಿನ ಒಂದು ಸೇಬು ಹಣ್ಣು ತಿನ್ನೋದ್ರಿಂದ ಡಾಕ್ಟರ್ನ ಅವಶ್ಯಕತೆ ಇರೋದಿಲ್ಲ. ಮಕ್ಕಳೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ತಿಳಿಸಿದ್ದೀನಿ. ಎಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಎರಡನೇ ಮೇನಲ್ಲಿ ದೋ ತೀನ್ ವಾಕ್ಯ ಮೇ ಉತ್ತರಲಿಕ್ಕೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಕೆಲವೊಂದು ಪ್ರಶ್ನೆಗಳಿಗೆ ತುಂಬ ಸರಳವಾಗಿ ಉತ್ತರವನ್ನು ಬರಿಬಹುದು. ಈ ರೀತಿ ಬರೆದರೂ ಕೂಡ ನಿಮಗೆ 2 ಅಂಕಗಳು ಖಂಡಿತ ಸಿಗುತ್ತೆ. ಈ ರೀತಿ ಬರೆದ್ರೆ ಅಂಕಗಳನ್ನು ಕೊಡಲ್ವಾ ಅಂತ ಖಂಡಿತ ನೀವು ಯಾವುದೇ ವಿಧವಾದಂತಹ ಸಂದೇಹಕ್ಕೆ ಒಳಗಾಗಬೇಡಿ. ತುಂಬ ಸರಳವಾಗಿ ಹೇಳ್ತಾ ಇದ್ದೀನಿ ನೋಡಿಲಿ. ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೇ? ಇತ್ತೀಚಿನ ಶಿಕ್ಷಿತ ಸಮಾಜದಲ್ಲಿ ಯಾವುದರ ಬಗ್ಗೆ ವಿಚಾರ ವಿನಿಮಯ ಮಾಡಲಾಗುತ್ತಿದೆ ಅಥವಾ ವಿಚಾರಿಸಲಾಗುತ್ತಿದೆ? ಇದಕ್ಕೆ ಆನ್ಸರ್, ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಪ್ರೋಟೀನ್ और ವಿಟಮಿನ್ ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೇ. ಇತ್ತೀಚಿನ ಶಿಕ್ಷಿತ ಸಮಾಜದಲ್ಲಿ ಪ್ರೋಟೀನ್ ಮತ್ತು ವಿಟಮಿನ್ ಅಂಶಗಳ ಬಗ್ಗೆ ವಿಚಾರ ಮಾಡಲಾಗುತ್ತಿದೆ ಅಂತ ಬರೆದ್ರೆ ಸಾಕು. ಪ್ರೋಟೀನ್ ವಿಟಮಿನ್ ಅಂತ ಬರೆದ್ರೆ ನಿಮಗೆ 2 ಅಂಕ ಖಂಡಿತ ಸಿಗುತ್ತೆ.
ಬರೀರಿ ಮಕ್ಕಳ, ಹೆಚ್ಚು ಅಂಕಗಳನ್ನು ಗಳಿಸಿ. ಹಾಗೆ ಎರಡನೇ ಪ್ರಶ್ನೆ ನೋಡೋಣ. ದುಕಾನ್ದಾರ್ನೇ ಲೇಖಕ ಸೆ ಕ್ಯಾ ಕಹಾ? ದುಕಾನ್ದಾರ್ ಅಂಗಡಿಯವನು ಲೇಖಕರಿಗೆ ಏನು ಹೇಳ್ದ ನೋಡಿ. ದುಕಾನ್ದಾರ್ನೇ ಲೇಖಕ್ ಸೆ ಕಹಾ ಕಿ ಕಾಸ್ कश्मीर के मज़ेदार सेब आए हैं, ले जाकर खाइए, आपकी तबीयत खुश हो जाएगी. ದುಕಾನ್ದಾರ್ ಲೇಖಕರಿಗೆ ಹೇಳ್ದ ಏನಂದರೆ, ವಿಶೇಷವಾದ ರಸವತ್ತಾದಂತಹ ಕಾಶ್ಮೀರದ ಸೇಬುಗಳು ಬಂದಿವೆ, ತೆಗೆದುಕೊಂಡು ಹೋಗಿ ತಿನ್ನಿ, ನಿಮ್ಮ ಮನಸ್ಸಿಗೆ ಮತ್ತು ಆರೋಗ್ಯಕ್ಕೆ ಮುದವನ್ನು ನೀಡುತ್ತದೆ ಅಂತ ಆ ದುಕಾನ್ದಾರ್ ಅಂಗಡಿಯವನು ಲೇಖಕರಿಗೆ ಹೇಳ್ದ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋಣ. ದುಕಾನ್ದಾರ್ನೆ ಅಪ್ನೆ ನೌಕರ್ ಸೆ ಕ್ಯಾ ಕಹಾ? ಅಂಗಡಿಯವನು ತನ್ನ ನೌಕರನಿಗೆ ಏನು ಹೇಳ್ದ, ಕೆಲಸದವನಿಗೆ ಏನು ಹೇಳ್ದ? ಅದಕ್ಕೆ ಆನ್ಸರ್, ದುಕಾನ್ದಾರ್ನೆ ಅಪ್ನೆ ನೌಕರ್ ಸೆ ಕಹಾ ಕಿ, ಏನು ಹೇಳ್ದ ಅಂದರೆ, ಆಧಾ ಸೇರ್ ಕಾಶ್ಮೀರಿ ಸೇಬ್ ಲಾನಾ ಪರ್ ಚುನ್ ಚುನ್ ಕರ್ ಲಾನಾ. ನೋಡಿ, ಎರಡೇ ವಾಕ್ಯ. ಆಧಾ ಸೇರ್ ಕಾಶ್ಮೀರಿ ಸೇಬ್ ಲಾನಾ ಪರ್ ಚುನ್ ಚುನ್ ಕರ್ ಲಾನಾ. ಅರ್ಧ ಸೇರು ಕಾಶ್ಮೀರದ ಸೇಬನ್ನು ತೆಗೆದುಕೊಂಡು ಬಾ, ಆದರೆ ಆಯ್ಕೆ ಮಾಡಿ ಅಂದರೆ ಆರಿಸಿಕೊಂಡು ತೆಗೆದುಕೊಂಡು ಬಾ ಅನ್ನುವಂಥ ಸೂಚನೆಯನ್ನು ಅವನು ನೀಡ್ತಾನೆ. ಇದು ಮೂರನೇ ಪ್ರಶ್ನೆಗೆ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಗೆ ನೋಡೋಣ. ಸೇಬ್ ಕಿ ಹಾಲತ್ ಕಿ ಬಾರೆ ಮೇ ಲಿಖಿಯೇ, ಸೇಬಿನ ಸ್ಥಿತಿಯ ಬಗ್ಗೆ ಬರೆಯಿರಿ. ಎಷ್ಟೋ ಮಕ್ಕಳಿಗೆ ಏನಾಗಿರುತ್ತೆ ಅಂದರೆ, ಇದು 3 ಅಂಕಕ್ಕೆ ಪ್ರತಿ ಪರೀಕ್ಷೆಯಲ್ಲಿ ಕೇಳುವಂತಹ ಒಂದು ಪ್ರಶ್ನೆ, ಹಾಗಾಗಿ ತುಂಬ ಇಂಪಾರ್ಟೆಂಟು. ಅದಕ್ಕೆ ಸರಳವಾಗಿ ನಾವು ಉತ್ತರವನ್ನು ಕೂಡ ಮಕ್ಕಳಿಗೆ ಬರೆಸ್ಬೋದು. ಹೇಗೆ ಅಂದರೆ, ಸೇಬ್ ಕಿ ಹಾಲತ್ ಕೆ ಬಾರೆ ಮೇ ಲಿಖಿಯೇ, ಈ ಪ್ರಶ್ನೆಗೆ ಉತ್ತರವನ್ನು ನಾನು ಹೇಳ್ತಾ ಇದ್ದೀನಿ. ಪಹಲಾ ಸೇಬ್ ಸಡಾ ನಾಥ ಅಂದರೆ ಮೊದಲನೇ ಸೇಬು ಕೊಳ್ತಿರಲಿಲ್ಲ. ಪರ್ ಉಸ್ಕೆ ಊಪರ್ 1 ರೂಪಾಯಿ ಕೆ ಆಕಾರ ಮೇ ಚಿಲ್ಕಾ ಗಲ್ ಗಯಾ ಥಾ. ಅದರ ಮೇಲೆ 1 ರೂಪಾಯಿ ನಾಣ್ಯದ ಆಕಾರದಲ್ಲಿ ಅದರ ಸಿಪ್ಪೆ ಏನಾಗಿತ್ತು, ಎಳೆದು ಹೋಗಿತ್ತು. ದೂಸರಾ ಸೇಬ್ ಆದಾ ಸಡಾ ಹುವಾ ತಾ, ಎರಡನೇ ಸೇಬ್ ಏನಾಗಿತ್ತು, ಅರ್ಧ ಕೊಳ್ತೋಗಿತ್ತು. ತೀಸ್ರಾ ಸೇಬ್ ಪಿಚಕ್ ಗಯಾ ತಾ, ಮೂರನೇ ಸೇಬ್ ಏನಾಗಿತ್ತು, ತನ್ನ ಘನತ್ವವನ್ನು ಕಳೆದುಕೊಂಡಿತ್ತು, ಪಿತ ಪಿತ ಅಂತಾಯಿತು. ಚೌತಾ ಸೇಬ್ ಭೇದಾಗುತ್ತ, ನಾಲ್ಕನೇ ಸೇಬು ನಲ್ಲಿ ಯಾವುದೇ ಕಲೆ ಇರಲಿಲ್ಲ. ಪರ್ ಉಸ್ ಪರ್ ಏಕ ಕಾಲಾಸುರ ಆಗ್ತಾ, ಅದರ ಮೇಲೆ ಒಂದು ರಂಧ್ರವಿತ್ತು. ಇಷ್ಟೇ ಅಂಶಗಳು. ಮತ್ತೊಂದು ಸಲ ಹೇಳ್ತೀನಿ ನೋಡ್ಕೊಳ್ಳಿ ಮಕ್ಕಳೇ. ಪಲಾ ಸೇಬ್ ಸಡಾನಾಥ उस पर 1 रुपये के आकार में छिलका गल गया था। दूसरा सेब आधा सड़ा हुआ था। तीसरा सेब पिचक गया था। चौथा सेब बेदाग था, उस पर एक काला सुराख था। ಇಷ್ಟು ಬರೆದ್ರೆ ನಿಮಗೆ 3 ನಂಬರ್ ಖಂಡಿತ ಸಿಗುತ್ತೆ. ಹಾಗಾಗಿ ಎರಡನೇ ಮೇಲೆ ನಾವು ಮುಗಿಸಿದ್ದೀವಿ.
ಮೂರನೇ ಮೇನ್ಗೆ ಹೋಗೋಣ. ಜೋಡ್ಕರ್ ಲಿಖಿಯೇ ಅಂದರೆ ಹೊಂದಿಸಿ ಬರೆಯಿರಿ. ಇತ್ತೀಚಿನ ದಿನಗಳಲ್ಲಿ ಜೋಡ್ಕರ್ ಲಿಖಿಯೇ ಅನ್ನುವಂತಹ ಒಂದು ಪ್ರಶ್ನೆ ನಮ್ಮ ಪ್ರಶ್ನಾಪತ್ರಿಕೆಯಲ್ಲಿ ಬರ್ತಾ ಇಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅದನ್ನು ಒಂದು ವಾಕ್ಯದಲ್ಲಿ ಅಥವಾ Kannada ಮೇ ಅನುವಾದ ಕೀಜಿಯೇ ಇದರಲ್ಲೆಲ್ಲ ಕೊಟ್ಬಿಡ್ತಾರೆ. ಹಾಗಾಗಿ ಚೆನ್ನಾಗಿ ನೋಡ್ಕೊಳ್ಳಿ. ಸೇಬ್ ಕೋ ರುಮಾಲ್ ಮೇ ಬಾಂಧ್ಕರ್, ಅಲ್ಲೇ ಪ್ರಶ್ನೆ ಓದಿ ಉತ್ತರವನ್ನು ಹೇಳ್ತಾ ಇದ್ದೀನಿ. ಸೇಬ್ ಕೋ ರುಮಾಲ್ ಮೇ ಬಾಂಧ್ಕರ್ ಮುझे दे दिया। फल खाने का समय तो प्रातः काल है, एक सेब भी खाने लायक नहीं है। व्यापारियों की साख बनी हुई थी। ಇದು ಜೋಡ್ಕರ್ ಲಿಖಿಯೆಗೆ ಉತ್ತರ. ಇನ್ನು ನಾಲ್ಕನೇ ಮೇನ್ ವಿಲೋಮ್ ಶಬ್ದ ಅಂದರೆ ವಿರುದ್ಧಾರ್ಥಕ ಶಬ್ದಗಳು. ಮೊದಲನೇದು ಶಾಮ್, ಸುಬಹ, ಖರೀದ್ನ, ಬೇಚನ, ಬಹುತ್, ತೋಡಾ, ಅಚ್ಚ, ಬುರಾ, ಶಿಕ್ಷಿತ್, ಅಶಿಕ್ಷಿತ್, ಅವಶ್ಯಕ್, ಅನಾವಶ್ಯಕ್, ಗರೀಬ್, ಅಮೀರ್, ರಾತ್, ದಿನ್, ಸಂದೇಹ, ನಿಸ್ಸಂದೇಹ, ಸಾಫ್, ಗಂದ, ಬೇಈಮಾನ್, ಈಮಾನ್, ವಿಶ್ವಾಸ್, ಅವಿಶ್ವಾಸ್, ಸಹಯೋಗ್, ಅಸಹಯೋಗ್, ಹಾನಿ, ಲಾಭ, ಪಾಸ್, ದೂರ್, ಗಮ್, ಖುಷಿ. ಇವು ಇಷ್ಟು ಕೂಡ ವಿರುದ್ಧಾರ್ಥಕ ಶಬ್ದಗಳಿಗೆ ಉತ್ತರ. ಇನ್ನು ಐದನೇ ಮೇನ್ಗೆ ಹೋಗೋಣ. ಅದರಲ್ಲಿ ಅನುರೂಪತಾ ಅಂತ ಕರಿತೀವಿ. ಮೊದಲೆರಡು ಪದಗಳಿಗೆ ಮೂರನೇ ಪದಕ್ಕೆ ನಾಲ್ಕನೇ ಪದ ಉತ್ತರವಾಗಿ ಅನುರೂಪವಾಗಿ ಬರೆಯೋದೇ ಅನುರೂಪತಾ. ಕೇಲ ಅಂದರೆ ಬಾಳೆಹಣ್ಣು, ಪೀಲಾ ರಂಗ್ ಅಂದರೆ ಹಳದಿ ಬಣ್ಣ, ಸೇಬ್ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ ಮಕ್ಕಳೇ, ಗುಲಾಬಿ ರಂಗ್ ಅಂತ ನಾವು ಬರಿಬೇಕು. ಸೇಬ್ ಅಂದರೆ ಫಲ್, ಸೇಬ್ ಅಂದರೆ ಹಣ್ಣು, ಗಾಜರ್ ಅಂದರೆ ಕ್ಯಾರೆಟು, ಕ್ಯಾರೆಟು Kannada ದಲ್ಲಿ ಸುಲಭವಾಗಿ ಹೇಳ್ತೀರಾ ತರಕಾರಿ ಅಂತ, ಅದನ್ನು ನಾವು ಸಬ್ಜಿ. ಸೇಬ್ ಫಲ್, ಗಾಜರ್ ಸಬ್ಜಿ. ನಾಗಪುರ ಸಂತರ, ನಾಗಪುರ ಕಿತ್ತಳೆ ಹಣ್ಣಿಗೆ ಹೆಸರುವಾಸಿ. ಕಾಶ್ಮೀರ ಹೌದು ಖಂಡಿತ ಸೇಬಿಗೆ ಹೆಸರುವಾಸಿಯಾದಂಥದ್ದು. ಕಪಡ ನಾಪನ ಅಂದರೆ ಬಟ್ಟೆಯನ್ನು ಅಳೆದು ಮಾರ್ತಾರೆ. ಟೊಮೊಟೊ ಅಂದರೆ ತೂಕ ಮಾಡ್ತಾರೆ, ಅದನ್ನು ತೋಲುನ. ಕಪಡ ನಾಪನ, ಟೊಮೊಟೊ ತೋಲುನ. ಹಾಗಾಗಿ ಐದನೇ ಮೇನ್ ಅನುರೂಪತಾಗೆ ಉತ್ತರವನ್ನು ತಿಳಿಸಿದ್ದೀನಿ. ಹಾಗೆ ನೆಕ್ಸ್ಟು ಆರನೇ ಮೇನ್ ಹೋಗೋಣ. ಆರನೇ ಮೇನಲ್ಲಿ ಅನ್ಯವಚನ ಲಿಖಿಯೇ. ವಚನ್ ಅಂದರೆ ಏಕವಚನ ಮತ್ತು ಬಹುವಚನ. ಏಕವಚನದಲ್ಲಿರುವಂತಹ ಶಬ್ದಗಳನ್ನು ಬಹುವಚನಕ್ಕೆ, ಬಹುವಚನದಲ್ಲಿರುವಂತಹ ಶಬ್ದಗಳನ್ನು ಏಕವಚನಕ್ಕೆ ಪರಿವರ್ತಿಸೋದು. ಚೀಸೆ ಚೀಸ್, ರಾಸ್ತಾ ರಾಸ್ತೆ, ಫಲ್ ಫಲ್. ಇಲ್ಲಿ ನೋಡಿ ಫಲ್ ಫಲ್ ಅಂತಲೇ ಬರೀಬೇಕು, ಅದು ಪ್ರಕೃತಿ ಶಬ್ದಗಳು, ಅದರಲ್ಲಿ ಯಾವುದೇ ವಿಧವಾದಂತಹ ಬದಲಾವಣೆ ಆಗುವುದಿಲ್ಲ. ಹಾಗೆ ಗರ್ ಗರ್, ರೂಪಾಯೇ ರೂಪಾಯ, ಆಂಕೆ ಆಂಕ್. ಇಲ್ಲಿ ನೋಡಿ, ಕರ್ಮಚಾರಿ ಕರ್ಮಚಾರಿಯ ಅಂತ ಬರಿಬಾರ್ದು, ಇಲ್ಲಿ ಗಣ್ ಅಥವಾ ಸಮೂಹವನ್ನು ಸೇರಿಸಬೇಕು. ಕರ್ಮಚಾರಿ ಕರ್ಮಚಾರಿ ಗಣ್, ವ್ಯಾಪಾರಿ ವ್ಯಾಪಾರಿ ಗಣ್, ರೇವಡಿ ರೇವಡಿಯ, ದುಕಾನ್ ದುಕಾನೆ. ಈ ರೀತಿ ನಾವೇನು ಮಾಡಬೇಕು, ಅವನ್ನ ಏಕವಚನವನ್ನು ಬಹುವಚನವಾಗಿ ಪರಿವರ್ತಿಸಬೇಕು. ನೆಕ್ಸ್ಟು, ಪ್ರತ್ಯೇಕ ಶಬ್ದಕ್ಕೆ ಅಂತಿಮ ಅಕ್ಷರ ಸೆ ಏಕ ಔರ್ ಶಬ್ದ ಬನಾಯಿಯೇ. ಇದನ್ನು ನಾವು ಅಂತ್ಯಾಕ್ಷರಿ ಅಂತ ಕರಿತೀವಿ. ಒಂದು ಶಬ್ದದ ಅಂತಿಮ ಅಕ್ಷರದಿಂದ ಮತ್ತೊಂದು ಶಬ್ದವನ್ನು ಮಾಡೋದು ಈ ಒಂದು ಶಬ್ದದ ಅಥವಾ ಈ ವ್ಯಾಕರಣದ ವಿಶೇಷತೆ. ಉದಾಹರಣೆಗೆ ದುಕಾನ್ ಅಂತಿದೆ, ನಾಯಿಂದ ಈ ಒಂದು ಶಬ್ದ ಅಂತ್ಯಗೊಂಡಿದೆ. ನಾಯಿಂದ ಪ್ರಾರಂಭವಾಗೋದು ನಗರ್, ಮತ್ತು ನಗರ ಆದಾಗ ರಾಯಿಂದ ಪ್ರಾರಂಭ ಆಗುವಂಥದ್ದು ರೂಪ ಅಥವಾ ರಂಗ್, ತಿರ್ಗಾ ಪಾಯಿಂದ ಪ್ರಾರಂಭವಾಗುವಂಥದ್ದು ಪಕ್ಷಿ. ಈ ರೀತಿ ನಾವು ಈ ಒಂದು ಏಳನೇ ಮೇಲಿನಲ್ಲಿರುವಂತಹ ಶಬ್ದಗಳ ರಚನೆಯನ್ನು ನಾವು ಮಾಡಬೇಕು. ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದೇ ಹೇಳಿರೋದು, ಇನ್ನು ಉಳಿದಿದ್ದನ್ನೆಲ್ಲ ನೀವು ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಎಂಟನೆಯದು, ನಿಮ್ನಲಿಖಿತ ವಾಕ್ಯೋಂಕೋ ಸಹಿ ಕ್ರಮ ಸೆ ಲಿಖಿಯೇ. ಇಲ್ಲಿ ಕೆಲವು ವಾಕ್ಯಗಳನ್ನು ಕ್ರಮಾನುಸಾರವಾಗಿ ಕೊಟ್ಟಿಲ್ಲ, ಅಂದರೆ ಅದಲು ಬದಲು ಮಾಡಿದ್ದಾರೆ, ಶಬ್ದಗಳ ಅದಲು ಬದಲಾಗಿದೆ, ವಾಕ್ಯ ಕ್ರಮವಾಗಿಲ್ಲ. ಅದನ್ನು ನಾವೇನು ಮಾಡಬೇಕು, ಕ್ರಮವಾಗಿ ಜೋಡಿಸಿ ಬರಬೇಕು. ನೋಡಿ, ಗಾಜರ್ ಗರೀಬೋ ಬಿ ಪಹಲೆ ಕೆ ಪೇಟ್ ಕಿ ಚೀಸೆ ಬರ್ನೀತಿ ಅಂತ ಇದೆ. ಪಹಲೆ ಗಾಜರ್ ಗರೀಬೋಂ ಕೆ ಪೇಟ್ ಬರ್ನೆ ಕಿ ಚೀಸ್ ಥಿ ಅನ್ನೋದು ಉತ್ತರ ಆಗಿರುತ್ತೆ. ಅಬ್ ಚೀಸ್ ನಹಿ ಹೈ ವಹ ಕೇವಲ್ ಸ್ವಾದ್ ಕಿ, ವಹ ಕೇವಲ್ ಸ್ವಾದ್ ಕಿ, ಅಬ್ ವಹ स्वाद की चीज़ नहीं है, अब वह स्वाद की चीज़ नहीं है। नहीं लायक खाने भी एक से भी खाने लायक नहीं है। मालूम हुई घर आकर अपनी भूल, घर आकर अपनी भूल मालूम हुई ಅಥವಾ अपनी भूल घर आकर मालूम हुई ಅಂತಲೂ ಕೂಡ ನಾವು ಬರಿಬೋದು. ಇನ್ನು ಕೊನೆಯದು ಒಂಬತ್ತನೇ ಮೇನು, Kannada ಅಥವಾ ಅಂಗ್ರೇಜಿ ಮೇ ಅನುವಾದ ಕೀಜಿಯೇ. ಇದನ್ನು ನಮ್ಮ ಮಾತೃಭಾಷೆಯಾದಂಥ Kannada ದಲ್ಲಿ ಅನುವಾದ ಮಾಡಬೇಕು. ಮೊದಲನೇದು, ಗಾಜರ್ ಬಿ ಪಹಲೆ ಗರೀಬೋಂ ಕೆ ಪೇಟ್ ಬರ್ನೆ ಕಿ ಚೀಸ್ ಥಿ. ಗಜರಿಯೂ ಕೂಡ ಈ ಮೊದಲು ಬಡವರ ಹೊಟ್ಟೆ ತುಂಬಿಸುವಂತಹ ವಸ್ತುವಾಗಿತ್ತು. ಕ್ಯಾರೆಟ್ ಈ ಮೊದಲು ಬಡವರ ಹೊಟ್ಟೆ ತುಂಬಿಸುವಂತಹ ವಸ್ತುವಾಗಿತ್ತು. ಎರಡನೇದು, ದುಕಾನ್ದಾರ್ನೆ ಕಹಾ ಬಡೇ ಮಜೀದಾರ್ ಸೇಬ್ ಆಯೇ ಹೈ. ಅಂಗಡಿಯವನು ಹೇಳಿದನೇನೆಂದರೆ ತುಂಬ ರಸವತ್ತಾದಂತಹ ಸೇಬುಗಳು ಬಂದಿವೆ ಅಥವಾ ತುಂಬ ರಸವತ್ತಾದಂತಹ ಸೇಬುಗಳು ಬಂದಿವೆ ಎಂದು ಅಂಗಡಿಯವನು ಹೇಳಿದನು. ಈ ರೀತಿಯೂ ಕೂಡ ನಾವು ಬರಿಬಹುದು. ಏಕ್ ಸೇಬ್ ಬಿ ಕಾನೇ ಲಾಯಕ್ ನಹಿ, ಒಂದೂ ಸೇಬು ಕೂಡ ತಿನ್ನೋದಕ್ಕೆ ಯೋಗ್ಯವಾಗಿ ಇಲ್ಲ.
ನಾಲ್ಕನೇದು, ದುಕಾನ್ದಾರ್ನೆ ಮುಜ್ಸೆ ಕ್ಷಮಾ ಮಾಂಗಿ, ಅಂಗಡಿಯವನು ನನ್ನಲ್ಲಿ ಕ್ಷಮೆ ಯಾಚಿಸಿದನು ಅನ್ನೋದು ಈ Kannada ಮೇ ಅನುವಾದ ಕೀಜಿಯೇ ಒಂದು ವ್ಯಾಕರಣಾಂಶದ ಕೊನೆ ವಾಕ್ಯ. ಹಾಗಾಗಿ ಈ ದಿನ ನಾವು ಚೆನ್ನಾಗಿ ಕಾಶ್ಮೀರಿ ಸೇಬ್ ಪಾಠದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾ, ಈ ಒಂದು ರೇಡಿಯೋ ಪಾಠ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ Janadhwani ಬಾನುಲಿ ಕೇಂದ್ರದ ಎಲ್ಲ ಕರ್ಮಚಾರಿಗಳಿಗೂ ಹಾಗೂ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಗೂ, ಕೇಳಿದಂತಹ ಎಲ್ಲ ಕೇಳಿಗರಿಗೂ ಮತ್ತು ನಮ್ಮ ಎಲ್ಲ ಸಹಶಿಕ್ಷಕ ಮಿತ್ರರಿಗೂ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ ನನ್ನ ರೇಡಿಯೋ ಪಾಠವನ್ನು ಇಲ್ಲಿಗೆ ಮುಕ್ತಾಯವನ್ನು ಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ರೇಡಿಯೋಪಾಠ. ರೇಡಿಯೋಪಾಠ SSLC ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.